ಸ್ವದೇಶಿ ವಸ್ತು ಬಳಸಿ ದೇಶ ಬೆಳೆಸಿ ಎಂಬ ಘೋಷ ವಾಕ್ಯದಡಿ ಬೆಂಗಳೂರಿನ ಶ್ರೀ ಪರಿಪೂರ್ಣ ಸನಾತನ ಚಾರಿಟೆಬಲ್ ಟ್ರಸ್ಟ್ ವತಿಯಿಂದ ಭಾರತದ ಮಾಜಿ ಸೇನಾ ಅಧಿಕಾರಿ ಹಾಗೂ ಕರ್ನಾಟಕ ರಾಜ್ಯದ ಮಾಜಿ ನಿರ್ದೇಶಕ ಬ್ರಿಗೇಡಿಯರ್ ರವಿ ಮುನಿಸ್ವಾಮಿಯವರ ನೇತೃತ್ವದಲ್ಲಿ ನಡೆಯುತ್ತಿರುವ ಸ್ವದೇಶಿ ಜಾಗರಣ ಸೈಕ್ಲಿಂಗ್ ಅಭಿಯಾನ ಕಾಫಿನಾಡು ಚಿಕ್ಕಮಗಳೂರಿಗೆ ಆಗಮಿಸಿತ್ತು. ಚಿಕ್ಕಮಗಳೂರಿಗೆ ಆಗಮಿಸಿದ ಅವರನ್ನ ವಿವಿಧ ಸಂಘಟನೆಯ ಮುಖಂಡರು ಸ್ವಾಗತಿಸಿದರು.
ಬೆಂಗಳೂರಿಂದ ಹೊರಟಿದ್ದೇವೆ. ನಾವು ಸ್ವದೇಶಿ ಬಳಸಿ ದೇಶ ಬೆಳೆಸಿ ಅನ್ನೋ ಒಂದು ನಾರ ಇಟ್ಕೊಂಡು ಎಂಟೈರ್ ಕರ್ನಾಟಕ ಸುತ್ತರಿತಾಗತ್ತೀವಿ. ಇದಕ್ಕೆ ಲೀಡರ್ ಆಗಿಬಿಟ್ಟು ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ ಇದ್ದಾರೆ. ನಾವು ಟೋಟಲ್ 17 ಜನದ ಗುಂಪು ಎಂಟೈರ್ ಕರ್ನಾಟಕನ 3500 ಕಿಲೋಮೀಟರ್ ಕ್ರಮಿಸ್ತೇವೆ. ಫಸ್ಟ್ ಫೇಸು ಸೆಕೆಂಡ್ ಫೇಸಲ್ಲಿ ಡಿವೈಡ್ ಮಾಡಿದ್ವಿ. ಫಸ್ಟ್ ಫೇಸ್ ಕ್ರಮಿಸಿ ಬಂದಿದ್ದೇವೆ ಬೆಂಗಳೂರಿಂದ ಕಾರವಾರ ಹೋಗಿ. ಎರಡನೇ ಫೇಸು ಎರಡನೇ ದಿವಸ ನಿನ್ನೆ ಚನ್ನರಾಯಪಟ್ಟಣ ಇದ್ವಿ, ಇವತ್ತು ಚಿಕ್ಕಮಗಳೂರು ಇದ್ದೀವಿ. ಇದೇ ರೀತಿ ಎಲ್ಲ ಡಿಸ್ಟಿಕ್ಗಳಲ್ಲೂ ತಾಲೂಕುಗಳಲ್ಲೂ ಸಿಗ್ತಕ್ಕಂಥ ಹಳ್ಳಿಗಳಲ್ಲೂ ಸಹ ಇದನ್ನ ಪ್ರಚಾರ ಮಾಡ್ಕೊಂಡು ಹೋಗ್ತಿದ್ದೀವಿ.
Paripoorna Sanatana Charitable Trust Doctor A.V. Srinivasan ಇದು ಮ್ಯಾನೇಜಿಂಗ್ ಟ್ರಸ್ಟಿ ಅವರ ಸಹಕಾರದಿಂದ ನಾವು 13ನೇ ತಾರೀಕು ಡಿಸೆಂಬರ್ ಇಡೀ ಕರ್ನಾಟಕ ಪ್ರವಾಸ ಮಾಡಬೇಕು ಅಂತ ನಾವು ಒಂದು ಕೈಗೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಮೂರು. ಒಂದು, ನಮ್ಮ ಸ್ವದೇಶ ವಸ್ತುಗಳು ಬಳಸಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಸ್ವದೇಶ ವಸ್ತುಗಳು, ನಮ್ಮ ಹತ್ರ ಇರೋ ವಸ್ತುಗಳನ್ನ ನಾವು ಬಳಸಲಿಲ್ಲ ಅಂತ ಹೇಳಿದ್ರೆ ಅದು ನಮಗೆ ನಷ್ಟ ಆಗತ್ತೆ. ನಾವು ಬಳಸಿದ್ರೆ ನಮ್ಮ ಭಾರತೀಯ ಆರ್ಥಿಕ ಸ್ಥಿತಿ ಹೆಚ್ಚಾಗತ್ತೆ.
ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷರಾದ ರಾಘವೇಂದ್ರ ಮತ್ತಾವರ ಅವರು ಮಾತನಾಡಿ, ನಾನು ನನ್ನ ಊರಿನ, ನನ್ನ ದೇಶದ ವಸ್ತುಗಳನ್ನೇ ಬಳಕೆ ಮಾಡುತ್ತೇನೆ ಎಂಬ ಸಂಕಲ್ಪ ಮಾಡೋಣ. ಸ್ವದೇಶ ಉಳಿದರೆ ಸ್ವಾಭಿಮಾನ, ಸ್ವಾತಂತ್ರ್ಯ, ಸ್ವದೇಶಿ ಬಳಕೆ ನಮಗಾಗಿ, ಮುಂದಿನ ಪೀಳಿಗೆಗಾಗಿ ಪ್ರತಿಯೊಬ್ಬರೂ ಮಾಡಬೇಕಾದ ಅವಶ್ಯಕತೆ ಇದೆ ಎಂದರು.
ಅದು ಒಂದು 60, 70, 80 ವರ್ಷದವರು ಸೈಕಲ್ ಜಾಥಾ ಮಾಡ್ತಿದ್ದಾರೆ ಅಂದ್ರೆ ಇಡೀ ಕರ್ನಾಟಕದಾದ್ಯಂತ ಇದು ದೊಡ್ಡ ವಿಚಾರ. ಯಾಕಂತಂದ್ರೆ ಈಗಿನ ಜಮಾನ ಹೇಗಿದೆ ಅಂತಂದ್ರೆ ಒಬ್ಬ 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 ಮನುಷ್ಯ ರೋಡಿಗೆ ಇಳಿದ್ರೆ ಡಸ್ಟ್ ಅಲರ್ಜಿ ಆಗುತ್ತೆ ಅಂತಾರೆ, ಸನ್ಲೈಟ್ ಬಿದ್ರೆ ಸ್ಕಿನ್ ಅಲರ್ಜಿ ಆಗುತ್ತೆ ಅಂತಾರೆ. ಅಂತ ಪರಿಸ್ಥಿತಿಲೂ ಸಹ 60, 70 ವರ್ಷದಲ್ಲಿ ನಾವು ಈ ದೇಶನ ಕಟ್ಟುತ್ತೀವಿ, ಬೆಳೆಸ್ತೀವಿ ಅಂತ ಇಡೀ ರಾಜ್ಯಾದ್ಯಂತ ಒಂದು ಏನು ಸೈಕಲ್ ಜಾಥಾ ಮಾಡ್ತಾರೆ ಅಂದ್ರೆ ಇದು ನಮ್ಗೆ ದೊಡ್ಡ ವಿಷಯ. ಈಗಿನ ಪ್ರಪಂಚ ಹೇಗಾಗಿದೆ ಅಂದ್ರೆ ನಾನು, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಮನೆ ಇಷ್ಟೇ ಡಿಸೈಡ್ ಆಗಿರೋದು, ಇದಕ್ಕೂ ಮೇಲೆ ಏನು ಇಲ್ಲ. ಇಂಥ ಕಾಲದಲ್ಲೂ 60, 70 ವರ್ಷದವರು ಇವತ್ತು ಸೈಕಲ್ ಜಾಥಾ ಮಾಡ್ಕೊಂಡು ಬರ್ತಿದಾರೆ ಅಂತಂದ್ರೆ it's a great news for Karnataka. ಇದನ್ನ ಯುವಕರು ಏನಿದ್ದಾರೆ ಇವ್ರುಗಳು ನಮ್ಗೆ ನಾವು ಮಾಡ್ಬೇಕು, ನಾವ್ ಈ ರೀತಿ ಮುಂದ್ ಬರ್ಬೇಕು ಅಂತ ಆಲೋಚನೆ ಮಾಡ್ಬೇಕು. ಯಾಕಂತಂದ್ರೆ ಮುಂದಿನ ಪೀಳಿಗೆ ಈ ದೇಶನ ಕಟ್ಬೇಕು, ಈ ದೇಶನ ಬೆಳೆಸ್ಬೇಕು. ಹಾಗಾಗಿ ಏನಿದೆ ಈ ಒಂದು ಸೈಕಲ್ ಜಾಥಾಕ್ಕೆ ಭಾರತೀಯ ಕಿಸಾನ್ ಸಂಘ ಮತ್ತೆ ಕ್ರೀಡಾ ಭಾರತಿ ಮತ್ತೆ ಯೂತ್ ಫಾರ್ ನೇಷನ್ ಏನಿದೆ ಇವುಗಳ ಸಹಯೋಗದೊಂದಿಗೆ ಪರಿಪೂರ್ಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ಜಾಥಾ ಏನ್ ನಡೀತಿದೆ, ಇದಕ್ಕೆ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಪೂರ್ತಿ ಸಪೋರ್ಟ್ ಮಾಡ್ತೀವಿ ಅಂತ ನಾನು ಹೇಳ್ತೀನಿ.
ವಕೀಲರಾದ ಅಂಕಿತಾ ಅವರು ಮಾತನಾಡಿ, ದೇಶದ ಜನರು ಸ್ವದೇಶಿ ಉತ್ಪನ್ನಗಳನ್ನು ಖರೀದಿಸಬೇಕು, ನಮ್ಮ ರೈತರು ಬೆಳೆದ ಧಾನ್ಯ ಹಾಗೂ ತರಕಾರಿಗಳನ್ನು ಬಳಸಬೇಕು, ನಮ್ಮ ಮಕ್ಕಳಿಗೆ ಭಾರತೀಯ ಸಂಸ್ಕೃತಿ ಕಲಿಸಬೇಕು, ಇದರಿಂದ ದೇಶದ ಅಭಿವೃದ್ಧಿಗೆ ಸಹಾಯಕವಾಗಲಿದೆ ಎಂದರು.
ಒಂದು ಟೀಮು ಬೆಂಗಳೂರಿಂದ ಹೊರಟು ಬಂದಿದ್ದಾರೆ, ಸ್ವದೇಶಿ ಬಳಸಿ ದೇಶ ಉಳಿಸಿ ಅಂತ ಹೇಳಿ. ಆ ಬಂದಿರುವಂತಹ ತಂಡಕ್ಕೆ ನಮ್ಮ ಚಿಕ್ಕಮಗಳೂರು ನಾಗರಿಕರ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆಯೇ ಸ್ವದೇಶಿ ಬಳಸಿ ಅನ್ನೋ ಒಂದು ಥೀಮೇ ಎಷ್ಟು ಚೆನ್ನಾಗಿದೆ. ನಾವಿವಾಗ ಪ್ರತಿ ಒಂದು ಡಿಸ್ಟಿಕ್ಕು ತಾಲೂಕುಗಳಲ್ಲಿ ಹೋಗಿ ನಾವು ಮಾಡ್ತಾ ಇದ್ದೀವಿ ಕಾರ್ಯಕ್ರಮ, ಆತ್ಮನಿರ್ಭರ ಅಂತ ಹೇಳಿ ನಾವೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದ್ರದ್ದೇ ಒಂದು ಥೀಮ್ ಇಲ್ಲಿ ಸ್ವದೇಶಿ ಬಳಸಿ ದೇಶ ಉಳಿಸಿ ಅಂತ ಹೇಳಿ. ಅಷ್ಟು ದೂರ ಸೈಕಲ್ ಹೊಡ್ಕೊಂಡ್ಬಂದು ಸೈಕಲ್ ತುಳ್ಕೊಂಡು ಜನಗಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಪರ್ಸ್ನಲಿ ಅವ್ರಿಗೇನಿದೆ ಹೇಳಿ, ಅವ್ರು ಮಾಡ್ತಾ ಇರೋದು ದೇಶಕ್ಕೋಸ್ಕರ. ಇದಕ್ಕೆಲ್ಲರೂ ನಾವು ಸಹಕಾರ ಕೊಡಬೇಕು. ಹಾಗೆಯೇ ಅವರು ಇಷ್ಟು ನನಗೆ ತುಂಬ ರೆಸ್ಪೆಕ್ಟ್ ಅನ್ನಿಸ್ತಾ ಇದೆ ಅವ್ರ ಮೇಲೆಲ್ಲ. ಅಷ್ಟು ಜನ ಹಿರಿಯರು ಬಂದ್ಕೊಂಡು ಮಾಡಬೇಕಾದ್ರೆ ನಾವು ನಮ್ಮಲ್ಲಿ ನಾವು ಪ್ರತಿ ದಿವಸ ನಾವು ಒಂದೊಂದು ವಸ್ತುಗಳನ್ನಾದ್ರೂ ನಾವು ಸ್ವದೇಶಿ ಬಳಸ್ತಿದ್ದೀವಿ ಹಾಗೂ ನಾವು ಬಳಸ್ತೀವಿ ಅಂತ ಹೇಳಿ ಈ ಮೂಲಕ ನಾವೆಲ್ಲರೂ ಸಂಕಲ್ಪ ಮಾಡೋಣ.
ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಕಾರ್ಯದರ್ಶಿ ಪೂರ್ಣೇಶ್ ಅವರು ಮಾತನಾಡಿ, ಪರಿಪೂರ್ಣ ಸನಾತನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಡೆಸುತ್ತಿರುವ ಈ ಸೈಕಲ್ ಯಾತ್ರೆ ಶ್ಲಾಘನೀಯ ಎಂದರು.
ಸ್ವದೇಶಿ ಬಳಸಿ, ಸ್ವದೇಶಿ ವಸ್ತುಗಳನ್ನು ಬಳಸಿ ದೇಶ ಉಳಿಸಿ ಅಂತ ಇಂಥ ಒಂದು ಯೋಜನೆ ತುಂಬ ನಮ್ಮ ಕರ್ನಾಟಕ, ನಮ್ಮ ಭಾರತ ದೇಶದಲ್ಲಿ ತುಂಬ ಒಳ್ಳೆಯದಾದಂಥ ಇದು. ನಮ್ಮ ಮುಂದಿನ ಪೀಳಿಗೆ ಉಳಿಬೇಕು ಅಂದರೆ ಮುಂದಿನ ನಮ್ಮ ದೇಶ ಬೆಳೆದಿದ್ದ ವಸ್ತುಗಳನ್ನು ನಾವೇ ಉಪಯೋಗಿಸಿದರೆ ನಮ್ಮ ದೇಶದಲ್ಲಿ ಆರ್ಥಿಕತೆ ಜಾಸ್ತಿ ಆಗುತ್ತೆ ಮತ್ತು ಬೇರೆ ದೇಶಕ್ಕೆ ಹೋಗುವಂಥ ಹಣ ನಮ್ಮ ದೇಶದಲ್ಲಿ ಉಳಿಯುತ್ತೆ ಅಂತ ಯೋಜನೆ.
ವರ್ಷದಲ್ಲಿ ಈ ಏಜಲ್ಲಿ ಇವರು ಸೈಕಲ್ ಜಾಥಾ ಮಾಡ್ತಿದ್ದಾರೆ. ಆ ಏಜಿಗೆ ನಾವು ನಡೀತೀವೋ ಇಲ್ವೋ ಗೊತ್ತಿಲ್ಲ. ಇದು ನಾವು ಅವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು.
ದೇಶದ ಒಂದು ಆರ್ಥಿಕತೆ ಸಬಲವಾಗಬೇಕು, ದೇಶ ಒಂದು ಸದೃಢ ರಾಷ್ಟ್ರವಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ದೇಶಾದ್ಯಂತ ಇವರ ಒಂದು ಈ ಜಾಥಾ ಮಾಡ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಪ್ರತಿಯೊಂದು ಪೀಳಿಗೆಯು ಈ ಒಂದು ಇವರು ಮಾಡ್ತಕ್ಕಂಥ ಕಾರ್ಯವನ್ನು ಶ್ಲಾಘಿಸುವುದರ ಜೊತೆ ಜೊತೆಗೆ ಅವಲಂಬಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಇವರ ಕಾರ್ಯಕ್ಕೆ ಒಳ್ಳೆಯ ವಿಜಯೋತ್ಸವ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಮನವಿಯನ್ನು ಮಾಡ್ತೇನೆ.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು.